ಫ್ರೆಂಡ್ಸ್, ಇವತ್ತು ನಾನು ಮಸಾಲ ಪುರಿ ಮಾಡ್ತಾಯಿದ್ದೇನೆ. ಸೊ ಪೂರಿ ರೆಡಿ ಇದೆ, ಅದಕ್ಕೆ ಮಸಾಲೆ ಮಾಡ್ಕೊಳ್ತಾ ಇದ್ದೇನೆ. 1 ಟೀ ಸ್ಪೂನಷ್ಟು ಕೊತ್ತಂಬರಿ ಬೀಜ, ಅರ್ಧ ಟೀ ಸ್ಪೂನ್ ಜೀರಿಗೆ, ಒಂದು ಕಾಲು ಟೀ ಸ್ಪೂನಷ್ಟು ಸೋಪಿನ ಕಾಳು, ಆನಂತರ ಇದು ಸೋಪಿನ ಕಾಳು, ಆನಂತರ ಸ್ವಲ್ಪ ಒಂದು ಕಾಲು ಟೀ ಸ್ಪೂನು ಕಾಳು ಮೆಣಸನ್ನು ಹಾಕ್ಕೋಬೇಕು. ಸೊ ಇವೆಲ್ಲವನ್ನು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸಿ ಮಾಡ್ಕೋಬೇಕು, ಗ್ರೈಂಡ್ ಮಾಡ್ಕೋಬೇಕು, ಪೌಡ್ರ್ ಮಾಡ್ಕೋಬೇಕು. ಸೊ ಈ ಥರ ಅದನ್ನು ಚೆನ್ನಾಗಿ ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಹುರ್ಕೋಬೇಕು. ಈ ಥರ ಹುರ್ಕೊಂಡ್ಬಿಟ್ಟು ಅದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ಬೇಕು. ಆನಂತರ ಮಸಾಲೆ ಇದನ್ನು ಈರುಳ್ಳಿ ಒಂದು 3, ಟೊಮೊಟೊ 1, ಕೊತ್ತಂಬರಿ, ಸೊ ಇವುಗಳು ಧನಿಯಾ ಪುಡಿ, ಇದು ಮಿಕ್ಸಿ ಮಾಡಿರ್ತಕ್ಕಂಥದ್ದು. ಸೊ ಆನಂತರ ಒಂದು 3 ಹಸಿಮೆಣ್ಸಿಕಾಯಿನ ತೊಗೊಳ್ಬೇಕು. ಸೊ ಒಂದು ಪ್ಯಾನ್ ಇಟ್ಕೊಂಡು 1-2 ಟೀ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳಿ, ಸಾಕಾಗುತ್ತೆ. 2 ಟೀ ಸ್ಪೂನ್ ಆಯಿಲ್ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ, ಆನಂತರ ಸ್ವಲ್ಪ ಒಂದು ಅರ್ಧ ಇಂಚಷ್ಟು ಶುಂಠಿನ ಕುಟ್ಟಿರ್ತಕ್ಕಂಥದ್ದು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ 3 ಕಟ್ ಮಾಡಿ ಹಾಕ್ಕೊಂಡಿರೋದು, 3 ತೋರಿಸಿದ್ನಲ್ಲ ಅದು ಸಣ್ಣದಾಗಿ ಚಾಪರಲ್ಲಿ ಕಟ್ ಮಾಡಿದೆ. ಆನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸೊ ಇವೆಲ್ಲವನ್ನು ಹಾಕ್ಕೊಂಡು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ 1ರಿಂದ 2 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಆನಂತರ ಗ್ರೈಂಡ್ ಮಾಡಿರ್ತಕ್ಕಂಥ ಒಂದು ಮಸಾಲೆಯನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಕೈ ಆಡಿಸ್ಕೊಂಡು ಅದಕ್ಕೆ ನಾವೀಗ ಒಂದು ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಟರ್ಮರಿಕ್ಕು, ಒಂದು ಅರ್ಧ ಟೀ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕ್ಕೋಬೇಕು. ಆನಂತರ ಬಾಯ್ಲ್ ಮಾಡಿರ್ತಕ್ಕಂಥ ಒಂದು ಹಸಿ ಬಟಾಣಿಯನ್ನು ಹಾಕ್ಕೋಬೇಕು. ಮಸಾಲ ಪುರಿಗೆ ಹಸಿ ಬಟಾಣಿ ಅಥವಾ ಕಡಲೆಕಾಳು. ಸೊ ಆನಂತರ 1 ಟೀ ಸ್ಪೂನಷ್ಟು ಕಾರ್ನ್ ಫ್ಲೋರ್ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಅದನ್ನು ಒಂದು ಗ್ರೇವಿ ಮಾಡ್ಕೊಂಡ್ಬಿಟ್ಟು ಅದನ್ನು ಪ್ಯಾನ್ಗೆ ಹಾಕಬೇಕು. ಆನಂತರ ಒಂದು ಸಣ್ಣ ಕ್ಯೂಬಷ್ಟು ಬಟರನ್ನು ಹಾಕ್ಕೊಳ್ಬೇಕು ಲಾಸ್ಟಲ್ಲಿ, ಕೊನೆಯಲ್ಲಿ. ಸೊ ಅದು ಹಾಕಿ 1-2 ನಿಮಿಷ ಕುದಿಸ್ಕೋಬೇಕು ಬೆಣ್ಣೆ ಕರಗೋ ತನಕ. ಈ ಥರ ಕುದಿಸ್ಕೊಂಡು ಒಂದು ಸ್ವಲ್ಪ ಬಟಾಣಿ ಸ್ಮ್ಯಾಶ್ ಮಾಡಿಕೊಂಡಾಗ ಅದೇನಾಗುತ್ತೆ, ಈಗ ಮಸಾಲೆಗೆ ಒಂದು ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಳ್ಬೇಕು. ಆನಂತರ ಅದು ಒಂದು ಸ್ವಲ್ಪ ಕಾಲು ಟೀ ಸ್ಪೂನಷ್ಟು ಜೀರಿಗೆ ಪುಡಿಯನ್ನು ಹಾಕ್ಕೊಳ್ಬೇಕು. ಸೊ ಈ ಎಲ್ಲ ಮಸಾಲೆಗಳನ್ನು ಹಾಕ್ಕೊಂಡು ಅದನ್ನು 2 ನಿಮಿಷ ಕುದಿಸ್ಕೊಂಡು ತೆಗಿಬೇಕು. ಈ ಥರ ಈಗ ಮಸಾಲೆ ಮಟರ್ ಮಸಾಲ ರೆಡಿ ಆಗಿದೆ. ಸ್ಟವ್ ಆಫ್ ಮಾಡಿಕೊಂಡು ಸೊ ಪೂರಿ ಹಾಕಿ ಅದ್ರ ಮೇಲೆ ಆ ಮಸಾಲೆ ಕಡಲೆ ಇದು ಬಟಾಣಿಯನ್ನು ಹಾಕ್ಕೊಂಡು ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ, ಚಾಪ್ ಮಾಡಿರ್ತಕ್ಕಂಥ ಈರುಳ್ಳಿ ಹಾಕ್ಕೊಳ್ಬೇಕು. ಆನಂತರ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಒಂದು ಟೊಮೊಟೊವನ್ನು ಹಾಕ್ಕೊಳ್ಬೇಕು. ಈ ಥರ <coughs> ಟೊಮೊಟೊ ಹಾಕ್ಕೊಂಡ ನಂತರ ಆನಂತರ ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಸಹಿತ ಹಾಕ್ಕೊಳ್ಬೇಕು. ಆಮೇಲೆ ನಾನು ಮಿಕ್ಸ್ಚರ್ ಇಲ್ಲ, ಅದರಿಂದ ಖಾರ ಸೇವೆ ಇಲ್ಲದೆ ಇರೋದ್ರಿಂದ ಖಾರ ಬುಗ್ಗಿ ಹಾಕ್ಕೊಂಡಿದ್ದೀನಿ. ಸೊ ಪೂರಿ ಹಾಕ್ಕೊಂಡಿದ್ದೀನಿ ಕೆಳಗಡೆ ಮೊದಲೇ. ಸೊ ಈ ಥರ ಆಗಿ ಮಸಾಲ ಪುರಿ ರೆಡಿ ಆಗಿದೆ. ಸೊ ನೀವು ಈಸಿಯಾಗಿ ಮಾಡ್ತಕ್ಕಂಥದ್ದು ಮನೇಲಿ ಬಟಾಣಿ ಇದ್ದರೆ, ಈಗ ಬಟಾಣಿ ಸೀಸನ್ ಆಗಿರೋದ್ರಿಂದ ನೀವು ಸಹಿತ ಮನೇಲಿ ಬಟಾಣಿ, ಹಸಿ ಬಟಾಣಿಯಿಂದ ಈ ಥರ ಆಗಿ ಒಂದು ಮಸಾಲೆ ಪುರಿಯನ್ನು ಮಾಡಿಬಿಟ್ಟು ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬಾಯ್ ಬಾಯ್, thank you. ಬೇಕಂದರೆ ಒಂದು ಸ್ವಲ್ಪ ನಿಂಬೆಹಣ್ಣನ್ನು ಹಾಕ್ಕೊಳ್ಳಿ.